ಟೈಮ್ ಒಂದ್ ಆಗೈತಿ, ಹುಡುಗರು ಒಂದ್ ಬರ್ತಾವ, ಇನ್ನ ಅಡಿಗಿಲ್ಲ ಏನಿಲ್ಲ.
ಶಿವ ಏನ್ ಬಿಸಿಲ ಯವ್ವ, ಕೇಳ್ಬೇಕಕ್ಕ ಯವ್ವ, ಬಾಗ್ಲ ತೆಗಿತಾಳ ಏನ್ ಸುದ್ದಿ.
ಯಾರ್ ಬಂದ್ರಪ್ಪ ಈ ಹೊತ್ನ್ಯಾಗ? ಯಾರ್ ಬಂದ್ರಪ್ಪ ಇಷ್ಟ ಹೊತ್ನ್ಯಾಗ? ಬಂದೆ ತಡೀರಿ, ಬಂದೆ ಬಂದೆ.
ಯವ್ವ ತಾಯಿ ತೆಗಿಯ ಯವ್ವ, ಬಿಸಿಲ ಭಾಳ ಹತ್ತೈತಿ.
ಓ ಅಕ್ಕ ಬರ್ರಿ ನೀವಾ?
ನಾವ ನೋಡಿವ ತಾಯಿ, ನೀ
ನಾ ಯಾರು ಅನ್ಕೊಂಡ್ ಹುಡುಗರ ಬಂದ್ರೆ ಆಮೇಲೆ ಅನ್ಕೊಂಡೆ. ಬರ್ರಿ ಒಳಗ್ ಬರ್ರಿ ಬರ್ರಿ.
ಹುಡುಗರಿಲ್ಲ, ನಾನ ಬಂದೇನ್ ನೋಡ್.
ಬಿಸಿಲು ಐತಿ ಇವತ್ ಬಾಳ.
ಬಿಸಿಲ ಭಾಳ ಹತ್ತೈತಿ, ನೀವರ ಬಾಗ್ಲ ತೆಗಿಯೋಲಾಗಿರ್ ಲಘು ಲಘು. ಏನ್ ಮಾಡೋದು?
ಇಲ್ಲ ಒಳಗೆ ಅಡಿಗೆ ಮಾಡತ್ತೀನ್ರಿ. ಅದೇ ನೋ ಯಾರೋ ಏನೋ ಅನ್ಕೊಂಡ.
ಶಿವ ಶಿವ ಶಿವ,
ನೀರ್ ತರ್ತನ್ ತಡಿಯಕ್ಕ.
ತಗೊಂಬಾರ ಯವ್ವ, ಬಿಸಿಲು ತಲಿ ತಿರ್ಗಾತೈತಿ, ಮೊದಲು ತಗೊಂಬಂದ್ ನೀರ್ ಹಾಕು.
ಬಿಸಿಲು ಬಾಳ ಐತಿ ಇವತ್ತ
ಈಗ ಹಿಂಗ ಅಕ್ಕ, ಇನ್ ಜೂನ್ ಜುಲೈದಾಗ ಅಂದ್ರ ಹೆಂಗ ಆಗ್ಬಾರ್ದು ಕತಿ.
ಅಕ್ಕ. ಜೂನ್ ಜುಲೈಯ ಅವಾಗೇನ್ ಬಿಸಿಲು ಇರ್ತೈತಿ, ಮಳಿಗಾಲ ಚಲೋ ಇರ್ತೈತಿಲ್ಲ ಅವಾಗ.
ಏನ ಬಿಡವ, ಬಿಸಿಲಿಗೆ ನನಗೂ ತಲೆನ ಕೆಟ್ಟೈತಿ.
ತಲಿನೇ ಕೆಟ್ಟೈತಿ ನೋಡಿ ನಿನಗ. ತಗೋ ನೀರ್ ಕುಡಿ,
ಅಲ್ಲೇನ ಬರ್ಬಾರ್ದ ತಲೆಗಿಂದ ಏನ ಎಲ್ಲ ಇದಾಗೈತಿ ಬಿಡು.
ಶಾಂತ ಆರ್ ನೀರ್ ಕುಡೋದ.
ಅಯ್ಯವ್ವ ಏನಿಲ್ ಬಿಡವಕ್ಕ, ಹಂಗ ಒಂದ್ ಕೆಲಸ ಇತ್ತು, ನಾನು ಹೊಂಟಿನಿ, ನೀವು ಬರ್ತೀರೇನ ಅಂತ ಕೇಳ್ಬೇಕಂತ ಬಂದ್ ನೋಡಕ್ಕ.
ನನ್ನ ಹತ್ರ ಕೆಲಸ ರೀ ಅಂತದೇನ್ ಹೇಳ್ರಲ್ಲ.
ಅಯ್ಯೋ ಯವ್ವ ಅಕ್ಕ, ಅಟ್ಟೆ ಗಾಬ್ರಿ ಯವ್ವ, ಬಾ ಕುಂದ್ರ ಬಾ, ಸುಮ್ ಹಂಗ ಒಂಚೂರ್ ಏನ ಕೆಲಸ ಇತ್ತು ಅಂತ ಹೇಳಿ ಬಂದ್ ನಾನ.
ಏನ ಏನಕ್ಕ ನನ್ ಕೆಲ್ಸ ಕಡೆ ಗಾಬ್ರಿ ಆದಂಗ ಆಯ್ತು ನಾನು ನಮ್ಗೆ.
ಏನಿಲ್ಲ ಯವ್ವ, ಏ ಹಂಗೇನಿಲ್ಲ ಅಕ್ಕ, ಒಂದ್ ಸ್ವಲ್ಪ ಯಾಕ ಮನಿ ಪರಿಸ್ಥಿತಿನ ಸರಿ ಇರ್ಲಿಲ್ಲ, ಒಂದ್ ಸ್ವಲ್ಪ ರೊಕ್ಕ ಕೊಳಂಬಿದ್ದಿದ್ದು.
ಯಾರ ಹತ್ರ ನನ್ ತಾಕ್ರಿ?
ಹ್ಞೂ ರೀ ಅಕ್ಕ, ನಿಮ್ಮ ಹತ್ರನ ಏನಾರ ಒಂದ್ ಸ್ವಲ್ಪ ರೊಕ್ಕ ಸಿಗ್ತಾವನಂತೆ ಕೇಳ್ಬೇಕಂತ ಬಂದ್ ನೋಡಕ್ಕನ.
ನಾನ ಫೋನ್ ಬೇಗ ಫೋನ್ ಹಚ್ಬೇಕಂತ ಮಾಡೀನ್ರಿ ನಿಮಗ. ನಮಗ ರೊಕ್ಕದ ಸಮಸ್ಯೆ ಬಂದೈತಿ ಈಗ. ಈಗ
ಅಯ್ಯೋ ಅಯ್ಯೋ ಹೌದ್ರಿ, ಹೆಂಗ್ ಮಾಡೋದು ಯವ್ವ ಈಗ?
ಏನ್ ಹುಡುಗರ್ ಫೀಸ್ ತುಂಬಂತ ಹೇಳ್ತಾರ ಸ್ಕೂಲ್ದಾಗ.
ಹ್ಮ್
ಹುಡುಗರ್ ಫೀಸ್ ತುಂಬದಕಾಯಿ ನಾವ ನಿಮ್ನಾರ ಕೇಳ್ಬೇಕು ಫೋನ್ ಹಚ್ಚಿ ಅಂತ ಮಾಡೀನ್ರಿ. ಮತ್ ನೀವ್ ನೋಡ್ರ ನಮ್ ತಾಕ ಹತ್ರನ ಬಂದ್ ನಮ್ನ ಕೇಳತ್ತಾರ ಹೊಳ್ಳಿ.
ಅಯ್ಯೋ ನಾ ಎಲ್ಲೆ ನಿಮ್ ಕಡೆಯಾರ ಸಿಗ್ತಾವನ, ಮತ್ ಸುಮ್ಮ ಅಲ್ಲಿ ಇಲ್ಲಿ ಎಲ್ಲಿ ಕೇಳೋದ್ ಬಿಡತ್ ನಾನು ಬಂದ್ ನೋಡಕ್ಕ ಈಗ.
ಇಲ್ಲ ಇಲ್ರಿ, ನಮ್ ಕಡೆ ಏನ್ ಆಗಂಗಿಲ್ರಿ ರೊಕ್ಕ ಇಲ್ಲ ಈಗ.
ಹ್ಮ್
ಇದ್ದಿರ ಕೊಡೋದಕ್ಕೇನಿಲ್ಲ, ನಮ್ಮ ಹತ್ರನೂ ಇಲ್ರಿ. ನಮ್ದು ಪರಿಸ್ಥಿತಿ ಸರಿ ಇಲ್ಲ, ಎಲ್ಲ ಸಾಲಿ ಫೀ ತುಂಬಬೇಕು ಅದು ಇದೆಲ್ಲ ನಮ್ಮೆಲ್ಲ ಬಂದ್ ಕೂತೈತಿ, ಆಗಂಗಿಲ್ಲ ಬಿಡಕ್ಕ ನಮ್ ಕಡೆ ಏನ.
ಹೆಂಗ್ ಮಾಡೋದು ಯವ್ವ ಈಗ, ಇಬ್ರಿಗೆ ರೊಕ್ಕ ಕೊಳಂಬಿದ್ದಾವಲ್ಲ.
ಏನ್ ಮಾಡೋದ್ರಿ, ಇನ್ ರೊಕ್ಕ ಎಲ್ಲೇ ಸಿಗ್ತಾವ ನೋಡೋದ ಹೋಗೋದ ತರೋದ.
ಯವ್ವ ಅಕ್ಕ, ನೀ ಏನವ್ವ ಕೈಯಾಗ ಕಡ್ಡಿ ಮುರ್ದಂಗ ಹೇಳಾಕತ್ತಿಲ್ಲ ರೊಕ್ಕನ ಇಲ್ಲ ಅಂತ ಹೇಳಿ. ನಾನು ಎಲ್ರ ಕೇಳಿರ ಸುಮ್ಮ ಬಡ್ಡಿ ಅದು ಇದ್ ಆಕೈತಿ, ಜಾಸ್ತಿ ಆಕೈತಿ, ಸಿಕ್ಕಂಗ ಬಡ್ಡಿ ಕೇಳ್ತಾರ. ಅದಕ್ ನಿಮ್ ಮತ್ತೆ ಏನಾರ ಒಂದ್ ದಿವ್ಸ ಅದಾವನ ಅಂತ ಕೇಳ್ಬೇಕಂತ ಬನ್ನಿ ಅಕ್ಕ.
ಏನಿಲ್ಲಕ್ಕ, ನೀವು ಹೇಳೋದು ಕರೆ ಐತ್ ಕರೆ, ಆದ್ರೆ ನಮ್ಮ ಪರಿಸ್ಥಿತಿನೂ ಸರಿ ಇಲ್ರಿ, ಈಗ ನಾಜೂಕ್ ಐತಿ. ನೀವ ಎಲ್ಲಾರ ಹೇಳ್ರಿ, ನೀವು ಕೊಡೋ ತಗೋಲೆ ನಾವು ಬೇಕಾದ್ರೆ ಇದನ್ನ ಮಾಡ್ತೀವಿ.
ಹೆಂಗ್ ಮಾಡೋದು ಅಕ್ಕ? ಏನ್ ಇದಕ್ಕೇನ ಇದನ್ನ ಆಗವಲ್ತಲ್ಲ ಏನ್?
ನೋಡ್ರಿ, ನಿಮ್ಗೆ ಗೊತ್ತಿರ್ತೈತಿ, ಯಾರನ್ನಾರ ಕೇ ಇದನ್ನ ಮಾಡ್ರಿ. ಎಲ್ಲಾರ ಇಲ್ಲ ಸಂಘ ಇದು ಇದ್ದಲ್ಲೇ ಬೇಕಾರೆ ನೋಡಿ ತೆಗ್ಸಾಕ್ ಬರ್ತೈತಿ ಇಬ್ರು ಕೂಡಿ.
ನಿಮಗ್ ಗೊತ್ತೈತಕ್ಕ ಯಾರ ಸಂಘ ಅದು?
ನಮಗೆ ಯಾರು ಗೊತ್ತಿಲ್ರಿ ಇವ, ಏನು ಗೊತ್ತಿಲ್ಲ. ನೀವ ಹೇಳ್ರಿ, ಇದ್ರೆ ಬೇಕಾರೆ ನಾವು ನಿಮ್ಮ ಜೊತೆ ಕೂಡಿ ಬೇಕಾರೆ ತಗ್ಸೋಣಂತ ರೀ.
ಹ್ಮ್. ಅಯ್ಯೋ ಅಕ್ಕ, ಸಂಘ ನನ್ ನೆನಪಾತ್ ನೋಡ್. ನಿನ್ನೆ ಇಲ್ಲಿ ಬಗಲಾಗ ದೇವ್ರ ಗುಡಿ ಐತಲ್ಲ, ಆ ದೇವ್ರ ಗುಡ್ಯಾಗ ಒಂದ್ ಮೀಟಿಂಗ್ ಮಾಡಾಕತ್ತಿದ್ರ ನೋಡ, ಯಾವ್ದ ಸಂಘದ್ದು. ನಾವು ಏನಾರ ಅಲ್ಲಿ ಸಾಲ ಕೊಡ್ತಾರ ನೀ ಕೇಳ್ಯಾರ ಕೇಳೋನೇನಿಲ್ಲ, ನಮ್ ಬಗಲಾನ ಬೇಕು ತಗೊಂಡಾಳ ಆಕಿನಾರ ಏನ್ರ ಕೇಳೋನೇನ?
ಸಾಲಾರ ಸಂಘದಾಗ ಹೆಂಗೆ ಕಡಿಮೆ ಬಡ್ಡಿ ಆಮಲ್ರಿ ಅಲ್ಲಿ.
ಹಾ, ನಾವು ಕೊಡ್ತಾರ ನಮ್ಗಟ್ ಏನ್ರ? ಹೆಂಗೈತ್ ಕೇಳೋನಲ್ಲ, ಏನ್ ವಾರ ತುಂಬುದೈತೋ ತಿಂಗ್ಳಿಗೆ ತುಂಬುದೈತೋ ಹೆಂಗೈತ್ ನಮ್ಗ ಆದಾಗ ತುಂಬ್ಯಾರ ತುಂಬುನ್, ಹೆಂಗಾರ ಹೊಂದಿಸ್ಕೇಸಿ ಈ ಸದ್ಯಕ್ ನಮಗ್ ರೊಕ್ಕ ಕಟ್ ಸಿಕ್ಕ್ರ ಸಾಕಲ್ಲ.
ಹ್ಞೂ, ಕೇಳೋನು ತಗೋರಂಗಾರೆ. ಕಡಿಮೆ ಬಡ್ಡ್ಯಾಗ ಕೊಡ್ತಾವ ಅಂತಂದ್ರೆ ಬೇಕಾರೆ ಕೇಳಿ ತಗೋಕ್ ಬರ್ತೈತಿ.
ಕೇಳೋನ್ರಿ. ಹಾ
ಆದಂಗ ಆದಂಗ ನಾವು ತುಂಬ್ಕೋತ ಹೋಗುಣಂತಾರೆ. ಮತ್ತೆ ಏನು ಮಾಡೋದ, ಈಗಿನ ಪರಿಸ್ಥಿತಿ ಅಟ್ ದಾಟಿ ಹೋದ್ರೆ ಸಾಕ, ನೋಡೋಣ ಹಂಗಾರೆ.
ಹಾ ಆಯ್ತ್ ಕೇಳ. ಹಾ ಅಕ್ಕ, ಅದ ನಮ್ಮ ಮನಿ ಬಾಜುದಕಿ ಒಬ್ಬಾಕಿ ತಗೊಂಡಾಳ ನಾ ನೀನ್ ಹೋಗಿದ್ಲಕ್ಕಿ ಅಲ್ಲಿ ಮೀಟಿಂಗಿಗೆ, ಮತ್ತ ಆಕಿಗೆ ಹೋಗಿ ಕೇಳ್ಯಾರ ಕೇಳ್ತೀನಿ, ಆ ನಂಬರ್ ಇಸ್ಕೊಂಬಂದ್ ಏನ್ರ.
ನೀವು ಹೇಳ್ದಂಗ ಮಾಡಾಕ್. ಹ್ಞೂ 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 ಕೇಳ್ರಿ, ಫೋನ್ ಹಚ್ಚಿ ಕೇಳ್ರಿ.
ಹ್ಮ್
ಮತ್ತಿಲ್ಲ ಇದು ಮಾಡ್ತಾನಂದ್ರೆ ನನಗೆ ಹೇಳ್ರಿ, ನಾ ಬೇಕಾದ್ರೆ ಬರ್ತೇನೆ ನಿಮ್ಮ ಜೊತೆ. ಹಾಂ,
ಹ್ಮ್ ಆಟ ಮಾಡೋನ್ ಗಪ್ಪ ಹಂಗ.
ಏನು ರೊಕ್ಕದದು ನಾಳೆ ನೋಡೋಣಕ್ಕ, ವಿಚಾರಿಸ್ಕೊಂಡ್ ಹೇಳೋರಂತೆ.
ಹಾ ಅಕ್ಕ. ಹ್ಮ್.
ಮತ್ತೇನು ಬಂದ್ ಪಾಪ ಹಂಗ ಕೂತಾರೆ, ಏನಾರು ತಿನ್ನಕ್ ತೊಗೊಂಬರ್ತಾರೆ ಕುಂಡ್ರಿ.
ಏ ಇರ್ಲಿ ಬಿಡಕ್ಕ, ಬೇಡ ಊಟ ಅದೆಲ್ಲ ಮಾಡ್ಕೊಂಡ ಬಂದೇನ ಈಗ.
ಏ ಇಲ್ಲ ಇಲ್ಲ, ಇರುವಾತ ಒಂದ್ ಸ್ವಲ್ಪ ತರ್ತೇನೆ ತಡ್ರಿ, ತೊಗೊಂಬಂದ್ ಕುಂಡ್ರಿ.
ಇಲ್ಲ ಇಲ್ಲ ಬ್ಯಾಡಕ್ಕ, ಏನ್ ಬ್ಯಾಡ, ಹೊಟ್ಟೆ ತುಂಬ ಹೋಗ್ರಂತ ಬ್ಯಾಡ ಬಿಡಕ್ಕ.
ಏನಾಗಲ್ಲ, ಏನ್ ನಿಮ್ಮ ಮನೆಗೆ ಬಂದಾಗ ನಂಗೆ ಬಿಡ್ತೀರಿ ನೀವ?
ಇಲ್ಲ, ಏ ಹಂಗೇನ್ ಇಲ್ಲ ಬಿಡಕ್ಕ.
ಇಲ್ಲ ಇಲ್ಲ, ಕುಂಡ್ರಿ ಒಂದ್ ಸ್ವಲ್ಪ ತಗೊಂಬರ್ತೇನೆ. ಹಾ, ಏನೈತಿ ತಿನ್ನಕ್ ಹಾಕಿ ಕೊಡಾಕ ನೋಡೋಣಂತಡಿ. ಈಗೇನು ಕಾಣತ್ತಾವು, ಹ್ಮ್ ಬುಂದೆ ಅದಾವಲ್ಲ, ಆಯ್ತು ಕೊಡೋಣಂತೆ. ಏನ್ ತಗೋ ಅಕ್ಕ, ಏನ್ ತಿನ್ನಾಕಿಲ್ಲ ಇವ ಸ್ವೀಟ್ ಅದಾವ ಬುಂದೆ ಕಾಳ ತಗೊಂಡ್ ತಿನ್ರಿ.
ಹ್ಮ್ ಇರ್ಲಿ.
ನೀರ್ ತೊಗೊಂಬರ್ತೇನೆ ತಡ್ರಿ.
ಹಾ ಅಕ್ಕ.
ಈಗ ಬಂದಲ್ಲ? ಹ್ಮ್ ಬಾ.
ಹಂಗ್ಯಾಕೋ?
ಅಲ್ಲಿ ಯಾರು ಬಂದಾರ ನೋಡಲ್ಲೇ, ಬಿಡ ಅಲ್ಲಿ ಯಾರು ಬಂದಾರ ಮಾತಾಡ್ಸ್ಬಾರಲ್ಲ.
ಹಾಯ್. ಏ ಬಾ ಇಲ್ಲಿ.
ಯಾರವ್ರ ಯಾರವ್ರ
ಹಾ ಬಾಯ್.
ಅಲ್ಲಿ ಮಾತಾಡ್ಸವ್ರನ್ನ? ಹಾ ಕತಿ
ಏಯ್ ಏನಾಕೋ, ಏನ್ ತಿನ್ನತ್ತೀಯ? ಏನ್ ತಿನ್ನತ್ತೀಯ?
ಅಲ್ಲಿ ಮಾತಾಡ್ಸ ಮಾತಾಡತ್ತಾರು. ಇದ್ರದ್ದು ಏನ್ ನಾಳೆ ನೋಡೋಣಂತ. ಈಗ ಮತ್ತೆ ನಮ್ಮವ್ರು ಬರೋ ಟೈಮ್ ಆಗೈತೆ, ಊಟ ಅದು ಮಾಡ್ಬೇಕ ನಾವು.
ಹಾ ಅಕ್ಕ.
ನಾಳೆ ನೋಡೋಣ. ಹಾ
ಆಯ್ತ್ ಬಿಡ್ರಿ ಅಕ್ಕ, ನಾನು ಹೋಗಿರ್ತೇನ್ರಿ ಇನ್ನ.
ಹ್ಮ್ ನಡೀತಾರ ಹಂಗಾರೆ, ಕೇಳ್ಕೊಂಡ್ ಹೇಳ್ರಿ ಹಂಗಾರ ನಂಗೆ.
ನಡಿ. ಹಾ ರೀ ಅಕ್ಕ.
ಹಾ,
ಹಾ ರೀ ಅಕ್ಕ, ನಾನು ಹೋಗಿರ್ತೇನ್ರಿ ಅಕ್ಕ, ನೀವು ಅಡಿಗೆದು ಮಾಡ್ಕೋರಿ ಬರ್ತೇನೆ.
ಅಡಿಗೆದು ಏನಾಗೈತಿ, ಇಷ್ಟ ಊಟ ಅಟ್ ಮಾಡೋದೈತ್ರಿ.
ಹಾ ರೀ.
ಇದ್ರದ್ದೇನು ನನಗೇನು ಗೊತ್ತಿಲ್ಲ, ಮತ್ತು ನೀವೇ ಹೇಳ್ತಾನಂದರಿ.
ಹ್ಮ್.
ಫೋನ್ ಹಚ್ಚಿ ಕೇಳ್ಕೊರಿ, ಕೇಳ್ಕೊಂಡ್ ಮತ್ತು ನನಗೂ ಅಷ್ಟು ಹೇಳ್ರಿ.
ಹಾಂ
ನನಗೂ ಮತ್ತು ಹ್ಞೂ ನಮಗೂ ಅರ್ಜೆಂಟ್ ಬೇಕಾಗಿದಾವೆ, ಮತ್ತು ಇವ್ರಿಗೂ ಗೊತ್ತಿಲ್ಲ.
ನೋಡೋಣ್ರಿ, ಆಕಿಗೆ ಫೋನ್ ಮಾಡಿ ಕೇಳ್ಕೊಂತೀನಿ, ಕೇಳ್ಕೊಂಡು ಏನಂಬುದು ನಿಮಗೆ ಹೇಳ್ತೇನೆ ನಾನು. ಅಣ್ಣ ಗೊತ್ತಿಲ್ಲ, ಅಣ್ಣ ನಮಗೂ ಹೇಳಕ್ ಹೋಗ್ಬೇಡ್ರಿ ಇವ್ರ ಮುಂದೂ.
ಗೊತ್ತು. ಹಾಂ
ಮತ್ತೆ ಇವ್ರಿಗೆ ಗೊತ್ತಾತಂದ್ರ ನೀವು ಎಲ್ಲಿಂದ ಹೊರಗೆ ಸಾಲ ತೆಗಿಯತ್ತೀರಿ, ಎಲ್ಲಿಂದ ತೆಗಿತೀರಿ ನೀವು, ಯಾರು ಕೊಡ್ತಾರ ರೊಕ್ಕ ಅಂತ ಸುಮ್ಮ ಜಗಳ ಗಿಗಳ ತಕೊಂಡರು.
ಹ್ಞೂ ಅದೇ
ನೀವು ಹೇಳಕ್ಕೆ ಹೋಗ್ಬೇಡ್ರಿ, ನಾನು ಹೇಳಂಗಿಲ್ಲ.
ಆಯ್ತು, ಸ್ವಲ್ಪ ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಏನಂಬುದು ನಂಗೆ ನಾ ಹೇಳ್ರಿ.
ಹ್ಞೂ ಆಯ್ತು ರೀ. ಹಂಗೆ ಏನ್ರ ಅವ್ರು ಬಾ ಅಂದ್ರೆ ನಾಳೆ ಅದು ಹೋಗುಣ್ರಿ ಅವ್ರ ಮನೆಗೆ.
ನಾನೇ. ಹ್ಞೂ, ಆಯ್ತು ಆಯ್ತು.
ಹೋಗಿ ಏನು ಹೆಂಗೆ ಅಂತ ಹೇಳಿ ಎಲ್ಲ ಕೇಳ್ಕೊಂಡು ಬರೋಣಂತ್ರಿ.
ಹ್ಞೂ, ಆಯ್ತು, ಅದನ್ನ ಮಾಡೋಣ ತಗೋರಿ ಹಾಂ.
ಹ್ಞೂ ಆಟ ಮಾಡೋಣ್ರಿ, ನೀವು ಏನು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ.
ಆಯ್ತು ಅಕ್ಕ, ನೀವು ಅಡುಗೆದು ಮಾಡಾರದಾರೇನೋ ರೀ.
ಹಾಂ ರೀ ಅಕ್ಕ, ನಾನು ಮಾಡ್ಬೇಕು.
ನೋಡಿ, ಟೈಮ್ ಆಗೈತೆ, ಟೈಮ್ ಆಗೈತಿ.
ಇಲ್ಲಿ ಬಂದಿದ್ದ ಗೊತ್ತಿಲ್ಲ ರೀ ಅವರಿಗೆ. ಹ್ಞೂ
ಮತ್ತು ಹೋಗಿ ಮಾಡ್ಕೋರಿ. ಅದನ್ನು ಕೇಳ್ಕೊಂಡು ಇದು ಮಾ ಆದಷ್ಟು ಇದನ್ನು ಮಾಡ್ಕೋರಿ ಒಟ್ಟು ನಾಳೆ ಒಳಗೆ. ಹಾಂ, ಹೇಳಿ.
ಹಾಂ ರೀ ಅಕ್ಕ, ಕೇಳಿ ಹೇಳ್ತೇನೆ. ನಾನು ಇನ್ನೂ ಏನೂ ಅಡ್ಗೆನೂ ಮಾಡಿಲ್ಲ. ಇಲ್ಲಿ ಬಂದಿದ್ದು ಗೊತ್ತಿಲ್ಲ ರೀ ಅವರಿಗೆ. ಹಂಗೆ ಸುಮ್ಮ ಬಂದು ನಾನು ಏನು ಕೇಳಿರಾತ್ ನನಗೂ ಸಮಾಧಾನ ಆಗ್ಲಿಲ್ಲ ಮನಸ್ಸು.
ಹಾಂ ಹಾಂ ಹಾಂ.
ಕೇಳ್ಯಾರ ಹೋದ್ರಾತ್ ತಡಿ ಅಕ್ಕನ ಮುಂದಾರ ಅಂತ ಹೇಳಿ ಬನ್ನಿ ರೀ.
ಹ್ಞೂ, ಮಾಡ್ಕೋತೇನೆ ರೀ.
ನೀವು ಅಡುಗೆ ಅದು ಮಾಡ್ಕೋರಿ. ಮತ್ತು ಏನಂಬುದು ನಿಮಗೆ ಫೋನ್ ಅದು ಮಾಡ್ತೇನೆ, ಇಲ್ಲ ನಾಳೆ ಬ ಇದನ್ನ ಮಾಡಿ ಹೇಳ್ತೇನೆ ನಿಮಗೆ.
ಹ್ಞೂ, ಫೋನ್ ಒಟ್ಟು ಹಚ್ಚಿರಿ ಈ ನಂಬರ್. ಹಾಂ, ನಡ್ಯಾರ ರೀ.
ಹ್ಞೂ ಸರಿ ರೀ ಅಕ್ಕ, ನಡಿಲ್ರಿ ನಾನು. ಹಾಂ ರೀ ಅಕ್ಕ, ಹೋಗಿ ಬರ್ತೇನೆ.
ಆಯ್ತು ಆಯ್ತು, ತಗೋರಿ.
ಮತ್ತೆ ಹಚ್ತೇನೆ ತಗೋರಿ ನಿಮ್ಗೆ.
ಹಾಂ ಹಾಂ, ಫೋನ್ ಹಚ್ಚಿರಿ ಒಟ್ಟು.
ಹ್ಞೂ ಹ್ಞೂ ಸರಿ.
ಹಾಂ, ಆಯಿತು.
ಆಯ್ತು ತಗೋರಿ ಅಕ್ಕ, ಬಾಯ್ ರೀ.
ಬಾಯ್ ಬಾಯ್ ರಕ್ಕ.
ಹಾಂ, ಬಾಯ್.
ಆಯಿತು.